ನಮಸ್ಕಾರ ಎಲ್ಲರಿಗೂ, Divi Deepika YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಸಂಜೆ ತುಂಬ ಮಳೆ ಬರ್ತಿದೆ, ಹಾಗೆ ಇವತ್ತು ಎಗ್ ಕರ್ರಿ ಮಾಡೋಣ ಅಂತ ಅಂದ್ಕೊಂಡು ಚಪಾತಿಗೂ ರೈಸಿಗೂ ಎರಡಕ್ಕೂ ಆಗುತ್ತೆ ಅಂತ ಒಂದು 4 ಮೊಟ್ಟೆ ತೊಗೊಂಡಿದ್ದೀನಿ. ಬನ್ನಿ ಎಗ್ ಕರ್ರಿ ಮಾಡೋದು ಹೇಗೆ ನಾನು ನೋಡೋಣ. ಮೊದಲು ಎಗ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಬೇಯಕ್ಕೆ ಇಟ್ಕೊಂಬಿಡೋಣ. ನೋಡಿ, ನೀರನ್ನ ಉಪ್ಪು ಹಾಕ್ಬಿಟ್ಟು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಮೊಟ್ಟೆಗಳನ್ನ ಹಾಕೋಣ. ಒಂದು 10 ನಿಮಿಷ ಬೆಂದರೆ ಸಾಕು, ಮೊಟ್ಟೆ ಬೆಂದೋಗ್ಬಿಡುತ್ತೆ. ಅದು ಬೇಯೋಷ್ಟರಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಒಂದು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಒಂದು ಟೈಮಿಗಲ್ವಾ, ಹಾಗಾಗಿ ಒಂದು ಸ್ವಲ್ಪ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ 2 ತೊಗೊಂಡಿದ್ದೀನಿ, 2 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ಹಸಿಮೆಣಸಿನ್ಕಾಯಿ ಒಗ್ಗರಣೆಗೆ ಅಂತ ತೊಗೊಂಡಿರೋದು, ಮತ್ತು ಸಾಂಬಾರು ಪುಡಿ, ಇದು ಚಕ್ಕೆ, 2 ಲವಂಗ, ಇದು ಪಲಾವ್ ಎಲೆ, ಇದು ಒಗ್ಗರಣೆಗಿದು, ಸ್ವಲ್ಪ ಕಡಲೆ, ಹಾಗೆ ಖಾರದ ಪುಡಿ, ಉಪ್ಪು, ಗರಂ ಮಸಾಲ, ಮನೇಲಿ ಮಾಡಿರೋಂಥ ಧನಿಯಾ ಪುಡಿ, ಇಷ್ಟನ್ನು ಹಾಕ್ಕೊಂಡು ನಾವು ಎಗ್ ಕರ್ರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಹಸಿಮೆಣಸಿನ್ಕಾಯಿ, 1.5 ಈರುಳ್ಳಿ, ಒಂದು ಟೊಮ್ಯಾಟೊ ಹೆಚ್ಚಿಟ್ಕೊಂಡಿದ್ದೀನಿ. ಇವೆಲ್ಲ ಮಿಕ್ಸಿ ರುಬ್ಬೋದಕ್ಕೆ ಕೊತ್ತಂಬರಿ, ತೆಂಗಿನಕಾಯಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಟೊಮೆಟೊ, ಒಂದು 2 ಚಕ್ಕೆ, 2 ಲವಂಗ ಇತ್ತಲ್ವ, ಅದಿಷ್ಟನ್ನು ನಾವು ಮಿಕ್ಸಿ ಮಾಡ್ಕೊಬೇಕೀಗ. ಬನ್ನಿ ಮಿಕ್ಸಿ ಮಾಡ್ಕೊಂಬಿಡೋಣ. ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ. ಕಡಲೆ ಇತ್ತಲ್ವ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ. ನೋಡಿ, ಮಿಕ್ಸಿ ಆಗಿದೆ. ಈಗ ಬನ್ನಿ ಸಾಂಬಾರು ಮಾಡ್ಕೊಳ್ಳೋಣ. ಬನ್ನಿ ಎಗ್ ಕರ್ರಿ ಮಾಡೋಣ. ಒಂದು ಕಡಾಯಿಗೆ ಎಣ್ಣೆ ಹಾಕಿ ಗ್ಯಾಸ್ ಹಚ್ಚಿಟ್ಟಿದ್ದೀನಿ. ಈಗ ಇದಕ್ಕೆ ಪಲಾವ್ ಎಲೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದಿದೆ, ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡೋಣ. ಗೋಲ್ಡನ್ ರೆಡ್ ಕಲರ್ ಬರಬೇಕು. ಮಳೆ ಯಾಕೋ ನಿನ್ನೆಯಿಂದನೂ ಬರ್ತಾನೆ ಇದೆ, 2 ಡೇಸಿಂದ ಬಿಡ್ತಾನೇ ಇಲ್ಲ, ಫುಲ್ಲು ಥಂಡಿ. ಅದಕ್ಕೆ ಒಂದು ಎಗ್ ಮಾಡ್ಕೊಳ್ಳೋಣ ರೊಟ್ಟಿಗೆ ಅಂತ ಹೇಳಿ ಎಗ್ಗಿಂದು ಗ್ರೇವಿ ಮಾಡ್ತಾಯಿದ್ದೆ. ಈರುಳ್ಳಿ ಗೋಲ್ಡನ್ ರೆಡ್ ಆಗಬೇಕು, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಮೊಟ್ಟೆ ಬೇಯಕ್ಕೆ ಇಟ್ಟಿದ್ವಲ್ವ, ಆಲ್ಮೋಸ್ಟ್ ಆಗ್ತಿದೆ. ಇನ್ನೊಂದು 5 ನಿಮಿಷ ಬೇಯಲಿ. ಈರುಳ್ಳಿ ಜೊತೆಗೇ ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಟೊಮೊಟೊ ಬೇಯಲಿ ಒಗ್ಗರಣೆಯಲ್ಲಿ. ತುಂಬ ಟೇಸ್ಟಾಗಿರುತ್ತೆ, ಮನೇಲಿ ಮಾಡ್ಕೊಳ್ಳಿ ಒಂದು ಸಲ. ಸ್ಪೈಸಿ ಜಾಸ್ತಿ ಬೇಕಂದರೆ ನಾನು ಹಾಕಿರೋ ಸ್ಪೈಸಸ್ಗಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನನ್ನ ಮಗಳು ಬೇರೆ ತಿಂತಾಳಲ್ವ, ಅದಕ್ಕೆ ಸ್ವಲ್ಪ ಮೀಡಿಯಮ್ ಹಾಕಿರ್ತೀನಿ. ಕೂಡ ಫ್ರೈ ಆಗಿದೆ. ರುಬ್ಬಿದ ಮಸಾಲೆನ ಹಾಕೊಳ್ಳೋಣ. ಮಸಾಲೆ ಹಾಕಿ ಮಸಾಲೆ ನೀರನ್ನು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಿ ಫ್ರೈ ಆಗಬೇಕು. ಘಮ್ ಅಂತ ಇದೆ ಸ್ಮೆಲ್ಲು. ಚೆನ್ನಾಗಿ ಎಣ್ಣೆಯಲ್ಲಿ ಮಸಾಲೆ ಹುರಿಬೇಕು. ಆಮೇಲೆ ಬೇರೆ ಪೌಡ್ರ್ಗಳನ್ನೆಲ್ಲ ಹಾಕೋಣ. ಚೆನ್ನಾಗಿ ಮಸಾಲೆ ಹಸಿ ವಾಸನೆ ಹೋಗಲಿ. ಒಂದು ಹೇಳಿಲ್ಲ, ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಬೇಕು ಅಂತ ಏನಿಲ್ಲ, ಹಾಗೂ ಟೇಸ್ಟಾಗಿರುತ್ತೆ. ಆಗಲೇ ನಮ್ಮ ಮಸಾಲೆ ಕುದೀತಾ ಬಂತು. ಈಗ ಹೋಲ್ ಸ್ಪೈಸಸ್ ಹಾಕೋಣ. ಉಪ್ಪು, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಖಾರದ ಪುಡಿ, ಚಿಕನ್ ಮಸಾಲೆನ ಹಾಕ್ತಾಯಿದ್ದೀನಿ ಅರ್ಧ ಸ್ಪೂನು. ಇವೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ನೀರು ಎಷ್ಟು ಬೇಕೋ ನಿಮ್ಮ ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅಷ್ಟು ನೀರನ್ನ ಹಾಕಿ ಅಲ್ವಾ. ಚಪಾತಿಗೂ ರೈಸಿಗೂ ಒನ್ ಟೈಮಿಗೆ ಅಂತ ನನಗೆ ಒಂದು ಅರ್ಧ ಗ್ಲಾಸಸ್ ಸಾಕು ಗ್ರೇವಿ, ಹಾಗಾಗಿ ಅರ್ಧ ಗ್ಲಾಸ್ ಹಾಕಿದ್ದೀನಿ. ಒಂದು ಸಲ ಉಪ್ಪು, ಹುಳಿ, ಖಾರ ಎಲ್ಲ ನೋಡ್ಕೊಂಬಿಡ್ರಿ. ಇದು ಮಸಾಲೆ ರೆಡಿ ಆಗಿಬಿಟ್ರೆ ಮುಗೀತು. ಇನ್ನೇನು ಬೇಯಿಸಿದ ಎಗ್ಗನ್ನು ತೆಗೆದು ಸಿಪ್ಪೆ ತೆಗೆದು ಇದಕ್ಕೆ ಹಾಕ್ಬಿಟ್ರೆ ನಮ್ಮದು ಎಗ್ ಕರಿ ರೆಡಿ ಆಗಿಬಿಡುತ್ತೆ. ಇನ್ನೊಂದು ಸ್ವಲ್ಪ ನೀರು ಬೇಕನ್ನಿಸ್ತು, ಒಂದು ಸ್ವಲ್ಪ ಹಾಕಿದ್ದೀನಿ. ನೋಡಿ ಕಲರೇ ಸಖತ್ತಾಗಿದೆ. ನೋಡಿ ಇಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿ ನಮಗೆ ಸಾಕು, ಇಷ್ಟು ಸಾಕು ನಮಗೆ. ಹಾಗೆ ನಾನು ಇಷ್ಟು ಮಾಡ್ಕೊತಿದ್ದೀನಿ. ಸ್ಮೆಲ್ ಘಮ ಘಮ ಅಂತಿದೆ. ಡೆಫಿನೆಟಾಗಿ ಒಂದು ಸಲ ಟ್ರೈ ಮಾಡಿ. ಒಂದು 5 ನಿಮಿಷ ಕುದೀಲಿ ಇದು.
ಎಗ್ ಕೂಡ ಆಗಿದೆ. ಈಗ ಎಗ್ ಆಫ್ ಮಾಡ್ಕೊಬಿಡೋಣ. ನಮ್ಮ ಮಸಾಲೆ ಕೂಡ ರೆಡಿ ಆಗ್ತಿದೆ ಆಗಲೇ. ನೋಡಿ ಗ್ರೇವಿ ರೆಡಿಯಾಗಿದೆ. ಎಗ್ ಈಗ ಆರಿದ ತಕ್ಷಣ ಸಿಪ್ಪೆ ತೆಗೆದು ಎಗ್ ಕಟ್ ಮಾಡಿ ಹಾಕಿದ್ರೆ ಮುಗಿಯುತ್ತೆ.
ನೋಡಿ ನಮ್ಮ ಎಗ್ಗಿ ಬೆಂದಿದೆ. ನೀವು ಹೀಗೂ ಹಾಕೊಬೋದು, ಇಲ್ಲಾಂದರೆ ಇದನ್ನು ಅರ್ಧ ಕಟ್ ಮಾಡಿ ಕೂಡ ಹಾಕೊಬೋದು. ಇಲ್ಲಾಂದರೆ ನಾನು ತೋರಿಸ್ತೀನಿ, ಚಾಕುವಿಂದ ಈ ಥರ ನಾನು ಕಟ್ ಮಾಡ್ತೀನಿ ಅಲ್ವಾ, ಈ ಟೈಪಲ್ಲಿ ಕಟ್ ಮಾಡ್ಕೊಂಡಾದರೂ ಹಾಕ್ಬೋದು. ಈಗ ಗ್ಯಾಸು ಆನ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಈ ಎಗ್ಗನ್ನು ಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊಂಬಿಡೋಣ. ನಾನು 2 ಎಗ್ಗು ಈ ಥರ ಕಟ್ ಮಾಡಿ ಹಾಕೊಂಡಿದ್ದೀನಿ, 2 ಎಗ್ ಈ ಥರನೇ ಇಟ್ಟಿದ್ದೀನಿ. ಒಂದು 2-5 ನಿಮಿಷ ಫ್ರೈ ಆಗಲಿ, ಆದ ತಕ್ಷಣ ಆಫ್ ಮಾಡ್ಕೊಂಬಿಡೋಣ ಗ್ಯಾಸ್. ನೋಡಿ ಆಗಿದೆ ಒಂದು 5 ನಿಮಿಷ. ಈಗ ಆಫ್ ಮಾಡ್ಕೊಳ್ಳೋಣ. ನಮ್ಮ ಕರಿ ಈಗ ರೆಡಿಯಾಗಿದೆ. ಚಪಾತಿ, ರೊಟ್ಟಿ ಹಾಗೂ ರೈಸ್ ಜೊತೆಗೆ ತಿನ್ನೋದಕ್ಕೆ ನಮ್ಮ ಎಗ್ ಕರಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.